ಫಸ್ಟು ನನಗೆ ಈ ಮೂವಿಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಡೈರೆಕ್ಟರ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಮೂವಿಗೆ ನನಗೆ ರೆಫರ್ ಮಾಡಿದ್ದು ನಾಗೇಂದ್ರ ಸರ್ ಅವರು, ಸೊ ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. So first director sir first ನಾನು ಇದು ಕಾಸ್ಟ್ ಮಾಡೋಕ್ಕೆ ತುಂಬ ಹೆದರ್ಕೊಂಡಿದ್ರು. ಆಮೇಲೆ ವರ್ಕ್ ಮಾಡಿ ಒಂದು 5 ಡೇಸ್ ಆದಮೇಲೆ ಅವ್ರಿಗೆ ನಂಬಿಕೆ ಬಂತು ಓಕೆ ಅಂತ. ಈ ಮೂವಿಲಿ ನನ್ನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಒಂದು ಚಂದು ಅಂತ, ಚಂದನ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಇದು ಹಾರರ್ ಮೂವಿ ಇಲ್ಲ, ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿನೇ ಅಂತ ಹೇಳ್ಬೋದು. ತುಂಬ ಒಂದು ನೇಚರ್ ಲವರ್ ಮತ್ತು ಮ್ಯೂಸಿಕ್ ಬಗ್ಗೆ ಅಫ್ಕೋರ್ಸ್ ಸರ್ ಇದ್ದಾರೆ ಅಂದರೆ ಮ್ಯೂಸಿಕ್ ಇದ್ದೇ ಇರತ್ತೆ, ಅದ್ರದ್ದು ನಂದೊಂದು ಪಾತ್ರ ಅಷ್ಟೇ.
ನಮ್ಗೆ ಭಾಳ ದೊಡ್ಡ ಟೆನ್ಷನ್ ಏನು ಗೊತ್ತಾ, ತ್ರಿವೇಣಿ ಆಗಲಿ ShubhaRaksha ಅವರಾಗಲಿ, ಸರ್ ನೀವಿದ್ದೀರಾ ಅಂದರೆ ಹಾಡು ಇಟ್ಟು ಬಿಡಿ ಸರ್ ಅಂತ. ನನಗೆ ಅದು ಹೆಚ್ಚು ಭಯ ಆಗ್ಬಿಟ್ಟಿದೆ. ಇವ್ರು ಏನು ಟ್ಯೂನ್ ಮಾಡಿದ್ರು ಸರ್ ಇನ್ನು ಬೇರೆ ಏನಾರು ನೋಡಿ ಸರ್ ಅನ್ನೋ ಥರ ಆಗ್ಬಿಟ್ಟಿದೆ ನನಗೆ.
ಸೊ ಹಾಗೆ ನನಗೆ ಒಂದು ಸೋಲೋ ಸಾಂಗ್ ಕೊಟ್ಟಿದ್ದಾರೆ. ಕೇಳೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ, ಲೈನ್ಸ್ ಅಷ್ಟು ಚೆನ್ನಾಗಿದೆ. ಸೊ ಸಾಂಗ್ ಇದಾದಮೇಲೆ ರೀ ರೆಕಾರ್ಡಿಂಗ್ ಆದಮೇಲೆ ಇನ್ನೂ ಕೇಳಿಲ್ಲ, ಬಟ್ ಬಿಫೋರ್ ಸಾಂಗ್ ಶೂಟ್ ಮಾಡಬೇಕಾದ್ರೆ ಕೇಳಿದ್ದೆ. ಇನ್ನು ನಮ್ಮದು ಪ್ರೊಡ್ಯೂಸರ್ ಸರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಲಾಸ್ಟ್ ಸ್ಕೆಡ್ಯೂಲಲ್ಲಿ ಅವ್ರು ಪರಿಚಯ ಮಾಡಿಕೊಟ್ರು. ಅದುವರೆಗೂ ನಂಗೆ ಪರಿಚಯನೇ ಮಾಡಿಕೊಟ್ಟಿಲ್ಲ. ಪ್ರೊಡ್ಯೂಸರ್ ಯಾರು ಅನ್ನೋದು ನಂಗೆ ಸರಿಯಾಗಿ ಗೊತ್ತಿರಲಿಲ್ಲ. ನಾವು ಸಾಗರಲ್ಲಿ ಶೂಟಿಂಗ್ ಮಾಡಬೇಕಾದ್ರೆ ಏನೋ ಅವಾಗ ಕರೆದು ಇವರೇ ಪ್ರೊಡ್ಯೂಸರ್ ಅಂತ ಇಂಟ್ರೊಡ್ಯೂಸ್ ಮಾಡೋದು, ಅದು ಕ್ಲೈಮ್ಯಾಕ್ಸ್ ಟೈಮಲ್ಲಿ. So thank you so much sir, ನಮಗೆ ನಿಮ್ಮ ಮೂವಿಲಿ ಆ್ಯಕ್ಟ್ ಮಾಡಲಿಕ್ಕೆ ಚಾನ್ಸ್ ಕೊಟ್ರಿ. ಹಾಗೆ ನಾನು ಏನಂದರೆ ಈ ಮೂವಿಲಿ ಡೈರೆಕ್ಟರ್ ಸರ್ ಬೇಜಾನ್ ಓಡಿಸ್ಬಿಟ್ಟು ಇಡೀ ಮೂವಿಲಿ ಓಡಿಸ್ಬಿಟ್ಟಿದ್ದಾರೆ. ಹಾಗೆ ರಿಯಲ್ ಆಗಿ ಕೂಡ ನನ್ನ ಸ್ಕಿನ್ ಇನ್ನೂ ಹಾಗೆ ಡ್ಯಾಮೇಜ್ ಆಗಿದೆ, ಅದು ಹೋಗಲ್ಲ ಯಾವತ್ತೂ. ಸೊ ಆ ಥರ ಮಾರ್ಕ್ ಉಳಿಯೋ ಥರ ನೆನ್ಪಿಟ್ಕೊಳ್ಳೋ ಥರ ಮಾಡಿದ್ದಾರೆ. ಆ್ಯಂಡ್ ಈ ಸರ್ ಕೂಡ ಒಂದು ಸೀನಲ್ಲಿ ನಂದು ಕೂದಲನ್ನೇ ಇಷ್ಟು ಸುಟ್ಟಾಕ್ಬಿಟ್ಟಿದ್ದಾರೆ ಹೇಳ್ಬೇಕಂದ್ರೆ ಅದೆಲ್ಲ. ಸೊ ಈ ಥರ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮೂವಿ ಮಾಡಿದ್ದೀನಿ. ರಿಯಲ್ ಆಗೇನೆ ಹಾವು ಕೂಡ ಪಕ್ಕದಲ್ಲಿ ಇದ್ರೂ ಹೇಳ್ಬೇಡಿ, ಅವ್ರಿಗೆ ಹೇಳಿದ್ರೆ ಆ್ಯಕ್ಟ್ ಮಾಡಲ್ಲ ಅಂತ ಹೇಳಿ ಮಿಡ್ ನೈಟಲ್ಲೇ ಆ್ಯಕ್ಟ್ ಮಾಡಿಸಿದ್ದಾರೆ. ಎಲ್ಲ ಮುಗ್ದಾದ್ಮೇಲೆ ಹೇಳ್ತಾ ಇದ್ದಾರೆ ಪಕ್ಕದಲ್ಲಿ ಹಾವಿತ್ತು ಅಂತ. ಆಮೇಲೆ ಸ್ಮಶಾನದಲ್ಲಿ ಕೂಡ 12 ಗಂಟೆ ರಾತ್ರಿ, 2 ಗಂಟೆ ರಾತ್ರಿಲಿ ಆಲದ ಮರದ ಮೇಲೆಲ್ಲ 2-2 ಅವರ್ ಕೂರಿಸಿದ್ದಾರೆ, ಕೆಳಗಡೆ ಇಳಿಯಕ್ಕೆ ಬಿಟ್ಟಿಲ್ಲ. ಸೊ ಈ ಥರ ಎಲ್ಲ ತುಂಬ ಅಂದರೆ ತುಂಬ ಮಾಡಿಸಿದ್ದಾರೆ. ಆ ನೀರೊಳಗೆ ನೀರು ಏನು ಹೇಳ್ತಾರೆ, ಹಳ್ಳ ಗುಂಡಿ ಒಳಗಡೆ ಕಾಲಿಟ್ರೆ ಅದು ಎಳ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದ್ರೊಳಗಡೆ ರಿಯಲ್ ಆಗಿ ಓಡಿಸಿ ಓಡಿಸಿದ್ದಾರೆ. ಸರ್ ನಾನು ಮಾಡಲ್ಲ, ನೀವು ಫಸ್ಟು ಮಾಡಿ ತೋರಿಸಿ ಅಂದರೆ ಅವ್ರು ಮಾಡೋಕೆ ರೆಡಿ ಇಲ್ಲ, ನೀವೇ ಮಾಡಿ ಅಂತ. ಈ ಥರ ಎಲ್ಲ ತುಂಬ ಅಂದರೆ ತುಂಬ ಫುಲ್ ಮೂವಿಲೇ ಆ ಥರ ಮಾಡ್ಸಿದ್ದಾರೆ. ಆಮೇಲೆ ಫುಲ್ ಆಲ್ಮೋಸ್ಟ್ ನೈಟ್ ಶೂಟೇ, ಅದನ್ನು ಕರೆಕ್ಟ್ ನವಂಬರ್ ಡಿಸೆಂಬರ್ ಟೈಮಲ್ಲಿ ಎಷ್ಟು ಚಳಿ ಇರ್ತಾ ಇತ್ತು ಅಂದರೆ ಅದು ಬಟ್ಟೆ ಎಲ್ಲ ನಂದು ಮೇ ಬಿ ಇದ್ರಲ್ಲಿ ನೋಡಿರ್ತೀರ, ಎಲ್ಲ ಕಿತ್ತೋಗಿರೋ ಬಟ್ಟೆ, ಇವರೆಲ್ಲ ಫುಲ್ ಫುಲ್ ಹಾಕೊಂಡ್ಬಿಟ್ಟಿದ್ದಾರೆ. ನನಗೆಲ್ಲ ಕಿತ್ತೋಗಿರೋ ಬಟ್ಟೆನೆ, ಫುಲ್ ಮೂವಿಲೆಲ್ಲ ಕಿತ್ತೋಗಿರೋ ಬಟ್ಟೆನೆ. ಆ ಮಳೇಲಿ ಅದ್ರೊಳಗೆ ಸ್ಪ್ರೇ ಮಾಡಿ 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 ಎಷ್ಟು ಚಳಿಲಿ ಕುತ್ಕೊಂಡಿದೆ, ಅಷ್ಟು ಎಫೆಕ್ಟ್ ಹಾಕಿ ಈ ಮೂವಿಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಖಂಡಿತ ನನಗೆ ಈ ಮೂವಿಲಿ ಇಷ್ಟು ವರ್ಷ ನಾನು ಮಾಡಿರೋ ಮೂವಿಲಿ ಇದೇ ಒಂದು ಬೆಸ್ಟ್ ಮೂವಿ ಅಂತ ಹೇಳ್ಬೋದು. ಹಾಗೆ ನನಗೊಂದು ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಳೋಕೆ ಈ ಮೂವಿಲಿ ಅವಕಾಶ ಸಿಕ್ಕಿದೆ ಅಂತ ಅನ್ಕೊತೀನಿ. ಹಾಗೆ ಅವ್ರಿಗೆ ಏನು ಬೇಕೋ ಅದನ್ನು ನಾನು 100% ಕೊಟ್ಟಿದ್ದೀನಿ ಅನ್ನೋ ನಂಬಿಕೆ ಕೂಡ ನನಗಿದೆ. ಅದನ್ನು ಡೈರೆಕ್ಟರ್ ಸರೇ ಹೇಳಬೇಕು, ಹಾಗೆ ಆಡಿಯನ್ಸೇ ಹೇಳಬೇಕು ನಂದು ಮೂವಿ ರಿಲೀಸ್ ಆದಮೇಲೆ ಹೌದು ಅಂತ. ಹಾಗೆ ನನ್ನ ಕೋ ಆರ್ಟಿಸ್ಟ್ ವಿಶ್ವ ಅವರು ಆಗಿರ್ಬೋದು ಆ್ಯಂಡ್ ತ್ರಿವೇಣಿ ಆಗಿರ್ಬೋದು. ಆಲ್ಮೋಸ್ಟ್ ವಿಶ್ವ ಅವರು ಅಷ್ಟೇ ನನ್ನ ಜೊತೆ ಫಸ್ಟಿಂದ ಲಾಸ್ಟ್ವರೆಗೂ ಕ್ಯಾರಿ ಮಾಡ್ತಾರೆ. ಅವರು ಕೂಡ ಒಂದು ಒಳ್ಳೆ ಆ್ಯಕ್ಟರೇ.